ನಾಗರ ಪಂಚಮಿಯ ದಿನದಂದು ಅಂದರೆ ಒಂದು ವಿಶೇಷವಾಗಿ ಒಂದು ಫಲ ಕೊಡುವಂತಹ ದಿನ ಇವತ್ತು. ಹೌದು, ಹೇಗೆ ಅಂತಂದರೆ ಸರ್ಪಸುತ್ತು ಅನ್ನುವಂಥದ್ದು ಕಾಯಿಲೆಗಳು, ಸಮಸ್ಯೆಗಳು ಅಂದರೆ ಚರ್ಮ ಕಾಯಿಲೆ ಅನ್ನುವಂಥದ್ದು ಆಗಿರ್ಬೋದು, ಸರ್ಪಸುತ್ತು ಆಗಿರ್ಬೋದು, ಮತ್ತು ಸರ್ಪದಿಂದ ಬಂದಂತಹ ಯಾವುದೇ ಸಮಸ್ಯೆಗಳನ್ನು ಕೂಡ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಈ ದಿನ ಸುಲಭವಾದ ಮಾರ್ಗ ಅನ್ನುವಂಥದ್ದು. ಅಂದರೆ ಕೆಲವು ಸಮಸ್ಯೆಗಳಿಗೆ ಸರ್ಪ ಸಂಸ್ಕಾರ ಮಾಡಬೇಕು, ಆಶ್ಲೇಷ ಬಲಿ ಪೂಜೆ ಮಾಡಬೇಕು ಮತ್ತು ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಇವೆಲ್ಲವನ್ನೂ ಬಿಟ್ಟು ಸುಲಭ ರೀತಿಯಲ್ಲಿ ನಾವು ಸರ್ಪಸುತ್ತನ್ನು ಸಂಪೂರ್ಣವಾಗಿ ಪರಿಹಾರ ಮಾಡಿಕೊಳ್ಳುವಂಥ ವಿಧಾನ ಹೇಗೆ ಅಂತಂದರೆ, ಈ ದಿನ ಹಾಲು ಹೆರೆದಾದ ನಂತರ ಹಲ್ಲಿನ ಮಣ್ಣು ಅಂತಂದ್ರೆ ಮೂಗು ಹುತ್ತದ ಮಣ್ಣು ಮತ್ತು ಹಾವಿನ ಹುತ್ತದ ಮಣ್ಣನ್ನು ಒಂದು ಹಿಡಿ ಮಣ್ಣನ್ನು ಮನೆಗೆ ತಂದು ಮತ್ತು ಸ್ವಲ್ಪ ಸಾಧ್ಯವಾದಷ್ಟು ಹಸುವಿನ ಸಗಣಿ ಅಂದರೆ ತೊಪ್ಪೆ ಅಂತ ಏನು ಹೇಳ್ತೀವೋ ಜೊತೆಗೆ ಸೇರಿಸ್ಕೊಂಡು ಯಾರಿಗೆ ಸರ್ಪಸುತ್ತು ಅನ್ನುವಂಥದ್ದು ಇರುತ್ತೋ ಅಂತಂದರೆ ಮೈ ಮೇಲೆ ಇರುವಂತಹ ಒಂದು ಸಂಪೂರ್ಣವಾದ ಕಾಯಿಲೆ ಅನ್ನುವಂಥದ್ದು ಹೋಗುವಂಥದ್ದು ಅಂತಂದರೆ ಸರ್ಪಕ್ಕೆ ಸಂಬಂಧಪಡುವಂತಹ ಚರ್ಮ ಕಾಯಿಲೆ ಅನ್ನುವಂಥದ್ದು ಇರುವವರಿಗೆ ನಾವು ಸಂಪೂರ್ಣವಾಗಿ ಇದನ್ನು ಲೇಪನ ಮಾಡಬೇಕು. ಅಂತಂದರೆ ನಮ್ಮ ಬಾಡಿಗೆ ಸಂಪೂರ್ಣವಾಗಿ ಹಚ್ಚಿ ಒಂದು 10-15 ನಿಮಿಷ ಬಿಟ್ಟು ತದನಂತರ ನಾವು ಸ್ನಾನ ಮಾಡೋದ್ರಿಂದ, ಅಂದರೆ ಈ ದಿನ ಅಂದರೆ ನಾಗರ ಪಂಚಮಿ ದಿನದಂದು ಮಾಡಿದಾಗ ನಮಗೆ ಎಲ್ಲ ಸಮಸ್ಯೆಗಳನ್ನು ಕೂಡ ಸಂಪೂರ್ಣವಾಗಿ ಪರಿಹಾರ ಮುಕ್ತಿ ಅನ್ನುವಂಥದ್ದು ದಕ್ಕುತ್ತದೆ. ಮತ್ತು ನಮಗೆ ಇನ್ನೆಂದು ಮುಂದೆ ತಿರ್ಗಾ ಮತ್ತೆ ಈ ಸಮಸ್ಯೆಗಳು ನಮಗೆ ಎದುರಾಗಬಾರ್ದು ಅಂತಂದಾಗ, ಅಂದರೆ ನಾಗಲೋಕಕ್ಕೆ ಸಂಬಂಧಪಡುವಂತಹ ಅಂತಂದರೆ ತಾಮ್ರದಲ್ಲೂ ಸಿಗುತ್ತದೆ ಮತ್ತು ಬೆಳ್ಳಿನಲ್ಲೂ ಸಿಗುತ್ತದೆ. ಸರ್ಪದ ಉಂಗುರವನ್ನು ಕೂಡ ನಾವು ಪ್ರತಿಯೊಬ್ಬರೂ ಕೂಡ ಸಾಧ್ಯವಾದಷ್ಟನ್ನು ಕೂಡ ತೆಗೆದುಕೊಂಡು ಗುರುವಿನ ಆಜ್ಞೆಯಂತೆ ತೆಗೆದುಕೊಂಡು ನಾವು ಎಡಗೈನಲ್ಲಿ ಉಂಗುರ ಬೆರಳಿಗೆ ಹಾಕ್ಕೊಂಡಾಗ ನಮಗೆ ಶಾಶ್ವತವಾಗಿ ಈ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಅನುಕೂಲವಾಗುತ್ತದೆ.